ಇವರು ಕರ್ನಾಟಕದ ಪ್ರಪ್ರಥಮ ಮಹಿಳಾ ಅಘೋರಿ. ಮಂತ್ರ, ಯಂತ್ರ, ತಂತ್ರ ಶಕ್ತಿಯಿಂದ ದುಷ್ಟ ಶಕ್ತಿಗಳ ಪರಿಹಾರ ಶತಸಿದ್ಧ. ಇವರ ದಿವ್ಯ ಶಕ್ತಿಯಿಂದ ಕ್ಯಾನ್ಸರ್ನಂತಹ ಕಾಯಿಲೆಗಳಿಗೆ ಮುಕ್ತಿ ಗ್ಯಾರಂಟಿ. ಭಕ್ತರ ಕಲ್ಯಾಣಕ್ಕಾಗಿ ಅವತರಿಸಿದ ನಮ್ಮ ನೆಲದ ಅಘೋರ್ ಭೈರವಿ. ನಿಮ್ಮ ಜೀವನದಲ್ಲೂ ಬದಲಾವಣೆ ಬೇಕೇ? ಈ ದಿವ್ಯ ಕಾರ್ಯಾಗಾರದಲ್ಲಿ ಭಾಗವಹಿಸಿ. ನಮಸ್ಕಾರ ವೀಕ್ಷಕರೇ. ಮನುಷ್ಯ ಸುಖವನ್ನ ಹುಡುಕುತ್ತಿದ್ದಾನೆ, ಆದರೆ ಶಾಂತಿ ಸಿಗುತ್ತಿಲ್ಲ. ಸಂಪತ್ತಿದೆ, ಆದರೆ ಆರೋಗ್ಯವಿಲ್ಲ. ಯಶಸ್ಸಿದೆ, ಆದರೆ ನೆಮ್ಮದಿ ಇಲ್ಲ. ಕುಟುಂಬ ಇದೆ, ಆದರೆ ಸದಾ ಅಶಾಂತಿ, ಕಿರಿಕಿರಿ. ಅಜ್ಞಾನದ ಕತ್ತಲೆಯನ್ನ ಸರಿಸಿ ಜ್ಞಾನದ ದೀವಿಗೆ ಹಚ್ಚಲು ಸಿದ್ಧರಾಗಿದ್ದಾರೆ ಡಾಕ್ಟರ್ ಆಗರ್ಭನಾಥ್ ಅಘೋರ್ ಭೈರವಿ ಅಮ್ಮನವರು. ಆರೋಗ್ಯ, ಸಂಪತ್ತು ಮತ್ತು ಆತ್ಮ ಜಾಗೃತಿಯ ಸಿದ್ಧಿಗಾಗಿ ಅಮ್ಮನವರ ಅಮೃತ ಹಸ್ತಗಳಿಂದ ನಡೆಯಲಿರುವ ಅಪೂರ್ವ ಕಾರ್ಯಾಗಾರ. ಅಘೋರ ಪಂಥದ ಕಠಿಣ ತಪಸ್ಸಿನಿಂದ ಸಿದ್ಧಿ ಪಡೆದ ಇವರು ಇಂದು ಸಮಾಜದ ಕಲ್ಯಾಣಕ್ಕಾಗಿ ತಮ್ಮ ಜೀವನವನ್ನ ಮುಡಿಪಾಗಿಟ್ಟಿದ್ದಾರೆ. ಅಮ್ಮನವರ ಒಂದು ದೃಷ್ಟಿ ಬಿದ್ದರೆ ಸಾಕು, ಎಂತಹ ಸಂಕಷ್ಟಗಳು ಮಂಜಿನಂತೆ ಕರಗುತ್ತವೆ. ಕೇವಲ ಮಂತ್ರ ತಂತ್ರಗಳಲ್ಲ, ಬದಲಿಗೆ ವಿಜ್ಞಾನ ಮತ್ತು ಆಧ್ಯಾತ್ಮದ ಮೂಲಕ ಜೀವನವನ್ನು ಹೇಗೆ ಸಮೃದ್ಧಗೊಳಿಸಬೇಕು ಎಂಬುದನ್ನು ಅಮ್ಮನವರು ಈ ಕಾರ್ಯಾಗಾರದಲ್ಲಿ ಬೋಧಿಸಲಿದ್ದಾರೆ. ಈ ಹಿಂದೆ ಅಮ್ಮನವರ ಕಾರ್ಯಾಗಾರದಲ್ಲಿ ಪಾಲ್ಗೊಂಡ ಸಾವಿರಾರು ಭಕ್ತರು ಇಂದು ಹೊಸ ಜೀವನ ನಡೆಸುತ್ತಿದ್ದಾರೆ. ದೀರ್ಘಕಾಲದ ಕಾಯಿಲೆಗಳಿಂದ ಮುಕ್ತಿ ಪಡೆದವರು ಒಂದೆಡೆಯಾದರೆ, ವ್ಯಾಪಾರ ವ್ಯವಹಾರದಲ್ಲಿ ನಷ್ಟ ಅನುಭವಿಸಿ ಇಂದು ಕೋಟ್ಯಾಧಿಪತಿಗಳಾದವರು ಇನ್ನೊಂದೆಡೆ. ಅಮ್ಮನವರ ಹಸ್ತಸ್ಪರ್ಶದಿಂದ ದೇಹದಲ್ಲಿ ಹೊಸ ಚೈತನ್ಯ ಮೂಡುತ್ತದೆ. ಕ್ಯಾನ್ಸರ್ನಂತಹ ಮಾರಣಾಂತಿಕ ಕಾಯಿಲೆಯನ್ನ ಜಯಿಸಿದ್ದಾರೆ ಎಂಬುದು ಇಲ್ಲಿಗೆ ಬಂದವರ ಅನುಭವದ ಮಾತು. ನಿಮ್ಮ ಜೀವನದಲ್ಲೂ ಬದಲಾವಣೆ ಬೇಕೇ? ಕಷ್ಟದ ಕಾರ್ಮೋಡ ಸರಿದು ಸುಖದ ಸೂರ್ಯೋದಯವಾಗಬೇಕೇ? ಹಾಗಾದರೆ ಈ ಸುವರ್ಣ ಅವಕಾಶವನ್ನ ಕೈಬಿಡಬೇಡಿ. ಡಾಕ್ಟರ್ ಆಗರ್ಭನಾಥ್ ಅಗೋರ್ ಭೈರವಿ ಅಮ್ಮನವರ ಈ ದಿವ್ಯ ಕಾರ್ಯಾಗಾರದಲ್ಲಿ ಭಾಗವಹಿಸಿ ನಿಮ್ಮ ಜೀವನವನ್ನ ಪಾವನವಾಗಿಸಿಕೊಳ್ಳಿ. ದಿನಾಂಕ 18 ಜನವರಿ 2026, ಭಾನುವಾರ. ಸಮಯ ಬೆಳಗ್ಗೆ 9ರಿಂದ 4 ಗಂಟೆವರೆಗೆ. ಸ್ಥಳ ಪಂಡಿತನಹಳ್ಳಿ, ತುಮಕೂರು.